ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾಡಿನ ಸಮಸ್ತ ಜನಗೆ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತೇನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಈ ದೇಶದ ಪ್ರಜೆಗಳು, ನಾವೆಲ್ಲರೂ ಕೂಡ ಒಂದಾಗಿ ಇಲ್ಲಿ ಶಾಂತಿಯಿಂದ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದೇವೆ. ಈ ದಿನ ನಾವು ಯುಗಾದಿಯನ್ನು ಆಚರಿಸುತ್ತಿದ್ದೇವೆ. ನಾಳೆ ರಂಜಾನ್ ಹಬ್ಬವನ್ನು ಕೂಡ ಆಚರಿಸುತ್ತೇವೆ. ಈ ದೇಶದ ವೈಶಿಷ್ಟ್ಯತೆಯು ಕೂಡ ಅನೇಕತೆಯಲ್ಲಿ ಏಕತೆ ಎಂಬಂತೆ ನಾವೆಲ್ಲರೂ ಸರ್ವಧರ್ಮೀಯರು ಸೇರಿ ಎಲ್ಲರ ಹಬ್ಬಗಳಲ್ಲೂ ಪಾಲ್ಗೊಂಡು ಈ ದೇಶದ ಏಕತೆಯನ್ನ ತೋರಿಸುತ್ತೇವೆ. ಯುಗಾದಿ ಹಬ್ಬ ನಮಗೆಲ್ಲರಿಗೂ ಶಾಂತಿ, ನೆಮ್ಮದಿ, ಸಮೃದ್ಧಿ, ಯಶಸ್ಸನ್ನ ತಂದುಕೊಡಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ರಂಜಾನ್ ಹಬ್ಬವೂ ಕೂಡ ಏನ್ ನಾವು ಈ ತಿಂಗಳ ಈ ಮಾಸದಲ್ಲಿ ನಾವೆಲ್ಲರೂ ಕೂಡ ಉಪವಾಸಗಳನ್ನ ಇಟ್ಟು ಹಸಿವಿನ ಕಷ್ಟವನ್ನ ತಿಳಿದು ಆಹಾರವಿಲ್ಲದವರಿಗೂ ಕೂಡ ಆಹಾರ ದಾನ ಮಾಡುವಂಥದ್ದು, ಜಕಾತ್ ಕೊಡುವಂಥದ್ದು ಎಲ್ಲವನ್ನು ಕೂಡ ಮಾಡಿ ಆ ದೇವನ ಅನುಗ್ರಹವನ್ನ ಗಳಿಸಿಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಹಾಕಿದ್ದೇವೆ. ಅದೇ ರೀತಿ ನಾವೆಲ್ಲರೂ ಕೂಡ ಒಂದಾಗಿ ಈ ದೇಶದ ಏಕತೆಗಾಗಿ, ಸಹೋದರತ್ವಕ್ಕಾಗಿ, ಸಹಬಾಳ್ವೆಗಾಗಿ ಜೀವನ ನಡೆಸೋಣ. ಮುಂದೆ ಈ ದೇಶದಲ್ಲಿ ನಾವೆಲ್ಲರೂ ಸಹೋದರರಾಗಿ ಶಾಂತಿ ಸಹಬಾಳ್ವೆಯಿಂದ ಜೀವನ ನಡೆಸೋಣ ಅಂತ ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾಡಿನ ಸಮಸ್ತ ಜನಗೆ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತೇನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಈ ದೇಶದ ಪ್ರಜೆಗಳು, ನಾವೆಲ್ಲರೂ ಕೂಡ ಒಂದಾಗಿ ಇಲ್ಲಿ ಶಾಂತಿಯಿಂದ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದೇವೆ. ಈ ದಿನ ನಾವು ಯುಗಾದಿಯನ್ನು ಆಚರಿಸುತ್ತಿದ್ದೇವೆ. ನಾಳೆ ರಂಜಾನ್ ಹಬ್ಬವನ್ನು ಕೂಡ ಆಚರಿಸುತ್ತೇವೆ. ಈ ದೇಶದ ವೈಶಿಷ್ಟ್ಯತೆಯು ಕೂಡ ಅನೇಕತೆಯಲ್ಲಿ ಏಕತೆ ಎಂಬಂತೆ ನಾವೆಲ್ಲರೂ ಸರ್ವಧರ್ಮೀಯರು ಸೇರಿ ಎಲ್ಲರ ಹಬ್ಬಗಳಲ್ಲೂ ಪಾಲ್ಗೊಂಡು ಈ ದೇಶದ ಏಕತೆಯನ್ನ ತೋರಿಸುತ್ತೇವೆ. ಯುಗಾದಿ ಹಬ್ಬ ನಮಗೆಲ್ಲರಿಗೂ ಶಾಂತಿ, ನೆಮ್ಮದಿ, ಸಮೃದ್ಧಿ, ಯಶಸ್ಸನ್ನ ತಂದುಕೊಡಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ರಂಜಾನ್ ಹಬ್ಬವೂ ಕೂಡ ಏನ್ ನಾವು ಈ ತಿಂಗಳ ಈ ಮಾಸದಲ್ಲಿ ನಾವೆಲ್ಲರೂ ಕೂಡ ಉಪವಾಸಗಳನ್ನ ಇಟ್ಟು ಹಸಿವಿನ ಕಷ್ಟವನ್ನ ತಿಳಿದು ಆಹಾರವಿಲ್ಲದವರಿಗೂ ಕೂಡ ಆಹಾರ ದಾನ ಮಾಡುವಂಥದ್ದು, ಜಕಾತ್ ಕೊಡುವಂಥದ್ದು ಎಲ್ಲವನ್ನು ಕೂಡ ಮಾಡಿ ಆ ದೇವನ ಅನುಗ್ರಹವನ್ನ ಗಳಿಸಿಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಹಾಕಿದ್ದೇವೆ. ಅದೇ ರೀತಿ ನಾವೆಲ್ಲರೂ ಕೂಡ ಒಂದಾಗಿ ಈ ದೇಶದ ಏಕತೆಗಾಗಿ, ಸಹೋದರತ್ವಕ್ಕಾಗಿ, ಸಹಬಾಳ್ವೆಗಾಗಿ ಜೀವನ ನಡೆಸೋಣ. ಮುಂದೆ ಈ ದೇಶದಲ್ಲಿ ನಾವೆಲ್ಲರೂ ಸಹೋದರರಾಗಿ ಶಾಂತಿ ಸಹಬಾಳ್ವೆಯಿಂದ ಜೀವನ ನಡೆಸೋಣ ಅಂತ ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.